ನಾನು ಸಿಎಂ ನಿಮ್ಗೆಲ್ಲ ಸೇರಿ ಡಿ.ಕೆ. ಸುರೇಶ್ ಅವರು ಬೆಂಗಳೂರು ನಗರದ ಎಲ್ಲ ಎಂಪಿಗಳನ್ನ ಗೆದ್ದೇ ಗೆಲ್ಲಿಸಬೇಕು ಅಂತ ಹೇಳಿ ಕೈ ಮುಗಿಯುವಂತ ಕಾಲದಲ್ಲಿ ಇವತ್ತು ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ನಿಮ್ಮ ಜವಾಬ್ದಾರಿ, ನಿಮ್ಮ ಅಭ್ಯರ್ಥಿ ಇವತ್ತು ಸುರೇಶ್ ಅವರು ಇಲ್ಲಿದ್ದಾರೆ. ಅವರು ಬಹುಶಃ ನೀವು ಎಷ್ಟೋ ಎಂಪಿಗಳೆಲ್ಲ ನೀವು ನೋಡಿದ್ದೀರಿ. ಅವರು ಒಬ್ಬ ಪಂಚಾಯತಿ ಮೆಂಬರ್, ಮೆಂಬರ್ ಆಫ್ ಪಾರ್ಲಿಮೆಂಟ್ ಕೆಲಸ ಮಾಡೋದು ಮಾಡ್ತಾ ಇಲ್ಲ. ಪಂಚಾಯತಿ ಮೆಂಬರ್ ಯಾವ ರೀತಿ ಕೆಲಸ ಮಾಡಬೇಕು ಅವ್ರು ಮಾಡ್ತಾ ಇದ್ದಾರೆ.
ಯಶಸ್ವಿನ ಆಗ್ಬೇಕಾದ್ರೆ ಧರ್ಮರಾಯನ ಧರ್ಮ ತೋರಬೇಕು, ದಾನಶೂರ ಕರ್ಣನ ದಾನ ತೋರಬೇಕು, ಅರ್ಜುನನ ಗುರಿ ಇರಬೇಕು, ಭೀಮನ ಬಲ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಆ ಮಾತ್ರ ಯಶಸ್ಸಾಗಲಿಕ್ಕೆ ಸಾಧ್ಯ ಅಂತ ಹೇಳಿ ಒಂದು ಮಾತು ಹೇಳಿದೆ.
ನಿಮ್ಮ ಬದುಕಿನಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ನೀವು ಒಂದು ಉತ್ತಮವಾದಂತಹ ಶಾಸಕರನ್ನ ಪಡ್ಕೊಂಡು ಎಲ್ಲ ಕಾರ್ಯಕರ್ತರಿಗೆ ಶಕ್ತಿಯನ್ನ ತುಂಬಲಿಕ್ಕೆ ಇವತ್ತು ಉತ್ತಮವಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಅವ್ರನ್ನ ಉಳಿಸ್ಕೊಂಡು, ನೀವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ನೀವು ಬರೀ ಅವರು ಶಾಸಕರು ಮಾಡಿಲ್ಲ, ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದೀರಿ, ಅವ್ರನ್ನ ಬೆಳೆಸ್ತಾ ಇದ್ದೀರಿ, ಒಂದು ಆಸ್ತಿಯನ್ನು ಕೊಟ್ಟಿದ್ದೀರಿ.